ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಅಗ್ನಿ ದುರಂತ ಜಾಗೃತಿ ಕಾರ್ಯಕ್ರಮ ಚಿಟಗುಪ್ಪ ತಾಲೂಕಿನ ಮಂಗಲಗಿ ರಾಷ್ಟ್ರೀಯ ಹೆದ್ದಾರಿ 65ರ ಟೋಲ್ ಪ್ಲಾಜಾ ಹಾಗೂ ಅಗ್ನಿಶಾಮಕ ಇಲಾಖೆಯಿಂದ ಅಗ್ನಿ ದುರಂತ ಜಾಗೃತಿ ಕಾರ್ಯಕ್ರಮ ಜರುಗಿತು. ಗ್ಯಾಸ್ ಸಿಲಿಂಡರ್, ಸ್ಫೋಟಕ ವಿದ್ಯುತ್, ಪೆಟ್ರೋಲ್ ಹಾಗೂ ಡೀಸೆಲ್ನಿಂದ ಬೆಂಕಿ ಹತ್ತಿಕೊಂಡಾಗ ಯಾವ ರೀತಿ ಪರಿಸ್ಥಿತಿ ಎದುರಿಸಬೇಕು ಎಂಬುದರ ಬಗ್ಗೆ ವಾಸ್ತವಿಕವಾಗಿ ತೋರಿಸುವ ಮೂಲಕ ವಿವರಿಸಲಾಯಿತು. ರಸ್ತೆ ಸುರಕ್ಷತೆ, ಸುರಕ್ಷಿತ ಪ್ರಯಾಣಕ್ಕೆ ಅನುಸರಿಸಬೇಕಾದ ಕ್ರಮಗಳು ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಗ್ನಿಶಾಮಕ ಠಾಣಾ ಅಧಿಕಾರಿಗಳಾದ Narad, Arun Kumar, toll plaza route officer ಆದ ರೇವಣಸಿದ್ದ ವಾಲಿ ಹಾಗೂ ವ್ಯವಸ್ಥಾಪಕರಾದ ಸೋಮನ್ ಶಾಸ್ತ್ರಿ, ಸಿಬ್ಬಂದಿಗಳಾದ ಮಹೇಶ್, ಶ್ರೀಕಾಂತ್, ಪ್ರಸಾದ್, ಸುನೀಲ್ ಕುಮಾರ್, ಜ್ಞಾನಪ್ಪ, ಮಂಜುನಾಥ್, ಅಗ್ನಿಶಾಮಕ ಸಿಬ್ಬಂದಿ ವರ್ಗದವರು ರಾಮಲಿಂಗ ವೆಂಕಟರೆಡ್ಡಿ ಹಾಗೂ ಇತರರು ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ತೋರಿಸಿಕೊಟ್ಟರು.
ಬ್ಲಾಸ್ಟ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಮಾಡ್ತೀವಿ, ಅದಕ್ಕೆ ತಣಿಸುವಿಕೆ, ಅದಕ್ಕೆ ಕೂಲಿಂಗ್ ಮೆಥಡ್, ಅದಕ್ಕೆ ತಣ್ಣಗೆ ಮಾಡಿಬಿಡ್ಬೇಕು.
ಹಾಂ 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 ಸರ್, ಗೊತ್ತಾಯ್ತು.
ಈಗ ಬಟ್ಟಿಲಿಂದ ತೋರಿಸರು.
ಹಾಂ ಸರ್.
ಈಗ ಡೈರೆಕ್ಟ್ ಕೈಲಿಂದ ತೋರಿಸ್ಲತ್ತಾರ.
ಅದು ಸುಡೋದಿಲ್ಲ ಸರ್.
ನೋಡಿ, ಈ ಥರ ಇದು ಆ್ಯಕ್ಚುಲಿ ಓಕೆ ಸಾಕು.
ಕುಟುಲಿ.
ಉರಿ ಹಚ್ರಿ ಅದಕ್ಕೆ, ಅದಕ್ಕೆ ಉರಿ ಹಚ್ರಿ, ಉರಿ ಹಚ್ರಿ. ನೋಡಿ, ಆರಿಸೋದೊಂದು ಪದ್ಧತಿ ಇರ್ತದೆ. ಒಂದು 2 ನಿಮಿಷ ಕುಲ್ಲ ಬರ್ದು ಸರ್, ಅದು ಸರ್, ಅದು ಫ್ರೀ ಮಾಡಿ, ಅದು ಬಟ್ಟೆ ಫ್ರೀ ಮಾಡಿ. ಹಾಂ, ಬಟ್ಟೆ ಫ್ರೀ ಮಾಡಿ, ಹಾಂ, ಫ್ರೀ ಮಾಡಿ. ಇಮಿಡಿಯೇಟ್ಲಿ ಫಾಸ್ಟ್ ಮುಚ್ಚ್ರಿ. ಹಾಂ, ಮುಚ್ಚ್ರಿ ಮುಚ್ಚ್ರಿ. ಹಾಂ, ಓಕೆ, ವಾಲ್ ಆಫ್ ಮಾಡಬೇಕು. ಸೊ ಜೋರ ಚಪ್ಪಾಳೆ.